ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಕೊನೆವರೆಗೂ ನೋಡಿ ಲೈಕ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಸ್ನೇಹಿತರೆ, ಇಂದು ಕರ್ನಾಟಕದಾದ್ಯಂತ ಪ್ರಮುಖ ನಗರಗಳಲ್ಲಿ ವಿವಿಧ ಹಣ್ಣುಗಳು ಮತ್ತು ತರಕಾರಿಗಳ ಬೆಲೆಗಳು ಏನಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಆನಿಯನ್ ಬಿಗ್ ಅಥವಾ ಈರುಳ್ಳಿ ದೊಡ್ಡದು ಅಥವಾ ಉಳ್ಳಾಗಡ್ಡಿ ದೊಡ್ಡದು ಇಪ್ಪತ್ತೈದು ರೂಪಾಯಿ ಹೋಲ್ಸೇಲಲ್ಲಿ ಪ್ರತಿ ಕೆ ಜಿ ಆದರೆ ಇಪ್ಪತ್ತೊಂಬತ್ತರಿಂದ ಮೂವತ್ತೆರಡು ರಿಟೇಲಲ್ಲಿ, ಹಾಗೆ ಶಾಪಿಂಗ್ ಮಾಲ್ಗಳಲ್ಲಿ ಮೂವತ್ತರಿಂದ ನಲವತ್ತೊಂದು ರೂಪಾಯಿ ಪ್ರತಿ ಕೆ ಜಿಗೆ ಆಗುತ್ತೆ. ಆನಿಯನ್ ಸ್ಮಾಲ್ ಅಥವಾ ಈರುಳ್ಳಿ ಚಿಕ್ಕದು ಅಥವಾ ಉಳ್ಳಾಗಡ್ಡಿ ಸಣ್ಣದು ನಲವತ್ತೈದು ರೂಪಾಯಿ ಪ್ರತಿ ಕೆ ಜಿ ಆದರೆ ಹೋಲ್ಸೇಲಲ್ಲಿ ಐವತ್ತೆರಡರಿಂದ ಐವತ್ತೇಳು ರಿಟೇಲಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಹಾಗೆ ಶಾಪಿಂಗ್ ಮಾಲ್ಗಳಲ್ಲಿ ಐವತ್ನಾಲ್ಕರಿಂದ ಎಪ್ಪತ್ನಾಲ್ಕು ರೂಪಾಯಿ ಪ್ರತಿ ಕೆ ಜಿ ಆಗಬಹುದು. ಸ್ನೇಹಿತರೆ, ಟೊಮೊಟೊ ಇಪ್ಪತ್ತಾರು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲಲ್ಲಾದರೆ ಮೂವತ್ತರಿಂದ ಮೂವತ್ತ್ಮೂರು ರಿಟೇಲಲ್ಲಿ, ಹಾಗೆ ಮೂವತ್ತೊಂದರಿಂದ ನಲವತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಗ್ರೀನ್ ಚಿಲ್ಲಿ ಹಸಿರು ಮೆಣಸಿನಕಾಯಿ ಅಥವಾ ಮಿರ್ಚಿ ನಲವತ್ತೆಂಟು ರೂಪಾಯಿಗಳು ಪ್ರತಿ ಕೆ ಜಿ ಹೋಲ್ಸೇಲಲ್ಲಾದರೆ ಐವತ್ತೈದರಿಂದ ಅರವತ್ತೊಂದು ರಿಟೇಲಲ್ಲಿ, ಹಾಗೆ ಐವತ್ತೆಂಟರಿಂದ ಎಪ್ಪತ್ತೊಂಬತ್ತು ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಬೀಟ್ರೋಟ್ ಮೂವತ್ತೈದು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲಲ್ಲಾದರೆ ನಲವತ್ತರಿಂದ ನಲವತ್ತ್ನಾಲ್ಕು ರಿಟೇಲಲ್ಲಿ, ಹಾಗೆ ನಲವತ್ತೆರಡರಿಂದ ಐವತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಪೊಟ್ಯಾಟೊ ಅಥವಾ ಆಲೂಗೆಡ್ಡೆ ಇಪ್ಪತ್ತೆಂಟು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಾದರೆ ಮೂವತ್ತೆರಡರಿಂದ ಮೂವತ್ತಾರು ರಿಟೇಲಲ್ಲಿ, ಹಾಗೆ ಮೂವತ್ತ್ನಾಲ್ಕರಿಂದ ನಲವತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಸ್ನೇಹಿತರೆ, ಅಮರ್ನಾಥ್ ಲೀವ್ಸ್ ಹದಿನೇಳು ರೂಪಾಯಿ ಹೋಲ್ಸೇಲಲ್ಲಾದರೆ ಇಪ್ಪತ್ತರಿಂದ ಇಪ್ಪತ್ತೆರಡು ರಿಟೇಲಲ್ಲಿ, ಹಾಗೆ ಇಪ್ಪತ್ತರಿಂದ ಇಪ್ಪತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಆಮ್ಲ ಅಥವಾ ನೆಲ್ಲಿಕಾಯಿ ಎಂಬತ್ತೈದು ರೂಪಾಯಿಗಳು ಪ್ರತಿ ಕೆ ಜಿ ಹೋಲ್ಸೇಲಲ್ಲಾದರೆ ತೊಂಬತ್ತೆಂಟರಿಂದ ನೂರ ಎಂಟು ರಿಟೇಲಲ್ಲಿ, ಹಾಗೆ ನೂರ ಎರಡರಿಂದ ನೂರ ನಲವತ್ತು ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಆ್ಯಶ್ ಗಾರ್ಡ್ ಇಪ್ಪತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ರಿಟೇಲಲ್ಲಿ, ಹಾಗೆ ಇಪ್ಪತ್ತಾರರಿಂದ ಮೂವತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಬೇಬಿ ಕಾರ್ನ್ ಐವತ್ತು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲಲ್ಲಾದರೆ ಐವತ್ತೆಂಟರಿಂದ ಅರವತ್ತ್ನಾಲ್ಕು ರಿಟೇಲಲ್ಲಿ, ಹಾಗೆ ಅರವತ್ತರಿಂದ ಎಂಬತ್ತ್ಮೂರು ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಬನಾನಾ ಫ್ಲವರ್ ಹದಿನೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಾದರೆ ಇಪ್ಪತ್ತರಿಂದ ಇಪ್ಪತ್ತೆರಡು ರಿಟೇಲಲ್ಲಿ, ಹಾಗೆ ಇಪ್ಪತ್ತರಿಂದ ಇಪ್ಪತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಸ್ನೇಹಿತರೆ, ಕ್ಯಾಪ್ಸಿಕಮ್ ನಲವತ್ತ್ನಾಲ್ಕು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಐವತ್ತೊಂದರಿಂದ ಐವತ್ತಾರು ರಿಟೇಲಲ್ಲಿ, ಹಾಗೆ ಐವತ್ತ್ಮೂರರಿಂದ ಎಪ್ಪತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಬಿಟ್ಟರ್ ಗಾರ್ಡ್ ಅಥವಾ ಹಾಗಲಕಾಯಿ ಮೂವತ್ತೆಂಟು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತ್ನಾಲ್ಕರಿಂದ ನಲವತ್ತೆಂಟು ರಿಟೇಲಲ್ಲಿ, ಹಾಗೆ ನಲವತ್ತಾರರಿಂದ ಅರವತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಸ್ನೇಹಿತರೆ, ಬಾಟಲ್ ಗಾರ್ಡ್ ಮೂವತ್ತಾರು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ನಲವತ್ತೊಂದರಿಂದ ನಲವತ್ತಾರು ರಿಟೇಲಲ್ಲಿ, ಹಾಗೆ ನಲವತ್ತ್ಮೂರರಿಂದ ಐವತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ.
ಬಟರ್ ಬೀನ್ಸ್ ನಲವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಐವತ್ತ್ಮೂರರಿಂದ ಐವತ್ತೆಂಟು ರಿಟೇಲಲ್ಲಿ, ಹಾಗೆ ಐವತ್ತೈದರಿಂದ ಎಪ್ಪತ್ತಾರು ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಬ್ರಾಡ್ ಬೀನ್ಸ್ ಮೂವತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತ್ಮೂರರಿಂದ ನಲವತ್ತೇಳು ರಿಟೇಲಲ್ಲಿ, ಹಾಗೆ ನಲವತ್ತ್ನಾಲ್ಕರಿಂದ ಅರವತ್ತೊಂದು ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಸ್ನೇಹಿತರೆ, ಕ್ಯಾಬೇಜ್ ಇಪ್ಪತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತೊಂದರಿಂದ ಮೂವತ್ತ್ನಾಲ್ಕು ರಿಟೇಲಲ್ಲಿ, ಹಾಗೆ ಮೂವತ್ತೆರಡರಿಂದ ನಲವತ್ತೈದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಕ್ಯಾರೆಟ್ ನಲವತ್ತ್ಮೂರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತೊಂಬತ್ತರಿಂದ ಐವತ್ತೈದು ರಿಟೇಲಲ್ಲಿ, ಹಾಗೆ ಐವತ್ತೆರಡರಿಂದ ಎಪ್ಪತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಕಾಲಿಫ್ಲವರ್ ಮೂವತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತೇಳರಿಂದ ನಲವತ್ತೊಂದು ರಿಟೇಲಲ್ಲಿ, ಹಾಗೆ ಮೂವತ್ತೆಂಟರಿಂದ ಐವತ್ತ್ಮೂರು ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಕ್ಲಸ್ಟರ್ಡ್ ಬೀನ್ಸ್ ನಲವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತಾರರಿಂದ ಐವತ್ತೊಂದು ರಿಟೇಲಲ್ಲಿ, ಹಾಗೆ ನಲವತ್ತೆಂಟರಿಂದ ಅರವತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಕೋಕೋನಟ್ ಅಥವಾ ತೆಂಗಿನಕಾಯಿ ಅರವತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಎಪ್ಪತ್ತೇಳರಿಂದ ಎಂಬತ್ತೈದು ರಿಟೇಲಲ್ಲಿ, ಹಾಗೆ ಎಂಬತ್ತರಿಂದ ನೂರ ಹನ್ನೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಸ್ನೇಹಿತರೆ, ಕಾರಿಂಡರ್ ಲೀವ್ಸ್ ಅಥವಾ ಕೊತ್ತಂಬರಿ ಸೊಪ್ಪು ಹನ್ನೊಂದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಹದಿಮೂರರಿಂದ ಹದಿನಾಲ್ಕು ರಿಟೇಲಲ್ಲಿ, ಹಾಗೆ ಹದಿಮೂರರಿಂದ ಹದಿನೆಂಟು ಮಾಲ್ಗಳಲ್ಲಿ ಆಗ್ಬೋದು. ಕಾರ್ನ್ ಮೂವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತೈದರಿಂದ ಮೂವತ್ತೆಂಟು ರಿಟೇಲಲ್ಲಿ, ಮೂವತ್ತಾರರಿಂದ ಐವತ್ತು ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ಕುಕ್ಕುಂಬರ್ ಅಥವಾ ಸೌತೆಕಾಯಿ ಇಪ್ಪತ್ತಾರು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ಆದರೆ ಮೂವತ್ತರಿಂದ ಮೂವತ್ತ್ಮೂರು ರಿಟೇಲಲ್ಲಿ, ಹಾಗೆ ಮೂವತ್ತೊಂದರಿಂದ ನಲವತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಕರ್ರಿ ಲೀವ್ಸ್ ಅಥವಾ ಕರ್ಬೇವಿನ ಸೊಪ್ಪು ಇಪ್ಪತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತರಿಂದ ಮೂವತ್ತ್ಮೂರು ರಿಟೇಲಲ್ಲಿ, ಹಾಗೆ ಮೂವತ್ತೊಂದರಿಂದ ನಲವತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಆಗುತ್ತೆ. ಸ್ನೇಹಿತರೆ, ಡ್ರಮ್ ಸ್ಟಿಕ್ ಅಥವಾ ನುಗ್ಗೆಕಾಯಿ ಐವತ್ತು ರೂಪಾಯಿ ಹೋಲ್ಸೇಲಲ್ಲಿ ಪ್ರತಿ ಕೆ ಜಿ ಆದರೆ ಐವತ್ತೆಂಟರಿಂದ ಅರವತ್ತ್ನಾಲ್ಕು ರಿಟೇಲಲ್ಲಿ, ಹಾಗೆ ಅರವತ್ತರಿಂದ ಎಂಬತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಬ್ರಿಂಜಾಲ್ ಅಥವಾ ದುಂಡು ಬದನೆಕಾಯಿ ಮೂವತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತ್ಮೂರರಿಂದ ನಲವತ್ತೇಳು ರಿಟೇಲಲ್ಲಿ, ಹಾಗೆ ನಲವತ್ತ್ನಾಲ್ಕರಿಂದ ಅರವತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಬ್ರಿಂಜಾಲ್ ಬಿಗ್ ಅಥವಾ ಉದ್ದ ಬದನೆಕಾಯಿ ಮೂವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತೈದರಿಂದ ಮೂವತ್ತೆಂಟು ರಿಟೇಲಲ್ಲಿ, ಹಾಗೆ ಮೂವತ್ತಾರರಿಂದ ಐವತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ಎಲಿಪ್ಯಾಂಟ್ ಯಾಮ್ ನಲವತ್ತೊಂದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತೇಳರಿಂದ ಐವತ್ತೆರಡು ರಿಟೇಲಲ್ಲಿ, ಹಾಗೆ ನಲವತ್ತೊಂಬತ್ತರಿಂದ ಅರವತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಫ್ರೆಂಚ್ ಬೀನ್ಸ್ ಐವತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಅರವತ್ತೆಂಟರಿಂದ ಎಪ್ಪತ್ತೈದು ರಿಟೇಲಲ್ಲಿ, ಹಾಗೆ ಎಪ್ಪತ್ತೊಂದರಿಂದ ತೊಂಬತ್ತೇಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಗಾರ್ಲಿಕ್ ಅಥವಾ ಬೆಳ್ಳುಳ್ಳಿ ನೂರ ಎರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನೂರ ಹದಿನೇಳರಿಂದ ನೂರ ಮೂವತ್ತು ರಿಟೇಲಲ್ಲಿ, ಹಾಗೆ ನೂರ ಎಪ್ಪತ್ತೆರಡರಿಂದ ನೂರ ಅರವತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಜಿಂಜರ್ ಅಥವಾ ಶುಂಠಿ ಎಪ್ಪತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಎಂಬತ್ತಾರರಿಂದ ತೊಂಬತ್ತೈದು ರಿಟೇಲಲ್ಲಿ, ಹಾಗೆ ತೊಂಬತ್ತರಿಂದ ನೂರ ಇಪ್ಪತ್ತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಆನಿಯನ್ ಗ್ರೀನ್ ಅಥವಾ ಹಸಿರು ಈರುಳ್ಳಿ ಮೂವತ್ತೆಂಟು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತ್ನಾಲ್ಕರಿಂದ ನಲವತ್ತೆಂಟು ರಿಟೇಲಲ್ಲಿ, ಹಾಗೆ ನಲವತ್ತಾರರಿಂದ ಅರವತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಗ್ರೀನ್ ಪೀಸ್ ಅಥವಾ ಹಸಿರು ಬಟಾಣಿ ಐವತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ ಹೋಲ್ಸೇಲ್ ಆದರೆ ಅರವತ್ತರಿಂದ ಅರವತ್ತಾರು ರಿಟೇಲಲ್ಲಿ, ಹಾಗೆ ಅರವತ್ತೆರಡರಿಂದ ಎಂಬತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ಲೆಮನ್ ಅಥವಾ ನಿಂಬೆಹಣ್ಣು ಅಥವಾ ಲಿಂಬು ಐವತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಅರವತ್ತರಿಂದ ಅರವತ್ತಾರು ರಿಟೇಲಲ್ಲಿ, ಹಾಗೆ ಅರವತ್ತೆರಡರಿಂದ ಎಂಬತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಮಿಂಟ್ ಲೀವ್ಸ್ ಅಥವಾ ಪುದೀನ ಸೊಪ್ಪು ನಾಲ್ಕು ರೂಪಾಯಿ ಹೋಲ್ಸೇಲ್ ಆದರೆ ಐದರಿಂದ ಆರು ರೂಪಾಯಿ ರಿಟೇಲಲ್ಲಿ, ಹಾಗೆ ಐದರಿಂದ ಏಳು ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಮಶ್ರೂಮ್ ತೊಂಬತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲಲ್ಲಾದರೆ ನೂರ ಹನ್ನೆರಡರಿಂದ ನೂರ ಇಪ್ಪತ್ತ್ಮೂರು ರಿಟೇಲಲ್ಲಿ, ಹಾಗೆ ನೂರ ಹದಿನಾರರಿಂದ ನೂರ ಅರವತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಮಸ್ಟರ್ಡ್ ಲೀವ್ಸ್ ಹದಿನಾರು ರೂಪಾಯಿ ಹೋಲ್ಸೇಲಲ್ಲಾದರೆ ಹದಿನೆಂಟರಿಂದ ಇಪ್ಪತ್ತು ರಿಟೇಲಲ್ಲಿ, ಹಾಗೂ ಹತ್ತೊಂಬತ್ತರಿಂದ ಇಪ್ಪತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ಲೇಡೀಸ್ ಫಿಂಗರ್ ಅಥವಾ ಬೆಂಡೆಕಾಯಿ ಮೂವತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತರಿಂದ ನಲವತ್ತ್ನಾಲ್ಕು ರೂಪಾಯಿ ರಿಟೇಲಲ್ಲಿ, ಹಾಗೆ ನಲವತ್ತೆರಡರಿಂದ ಐವತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಪಂಪ್ಕಿನ್ ಹದಿನೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಇಪ್ಪತ್ತರಿಂದ ಇಪ್ಪತ್ತೆರಡು ರಿಟೇಲಲ್ಲಿ, ಹಾಗೆ ಇಪ್ಪತ್ತರಿಂದ ಇಪ್ಪತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ರ್ಯಾಡಿಶ್ ಅಥವಾ ಮೂಲಂಗಿ ಇಪ್ಪತ್ತೆಂಟು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ಆದರೆ ಮೂವತ್ತೆರಡರಿಂದ ಮೂವತ್ತಾರು ರಿಟೇಲಲ್ಲಿ, ಹಾಗೆ ಮೂವತ್ತ್ನಾಲ್ಕರಿಂದ ನಲವತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ಸ್ನೇಕ್ ಗಾರ್ಡ್ ಮೂವತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತರಿಂದ ನಲವತ್ತ್ನಾಲ್ಕು ರಿಟೇಲಲ್ಲಿ, ಹಾಗೆ ನಲವತ್ತೆರಡರಿಂದ ಐವತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ಸ್ಪಿಂಚ್ ಹದಿನೇಳು ರೂಪಾಯಿ ಹೋಲ್ಸೇಲಲ್ಲಾದರೆ ಇಪ್ಪತ್ತರಿಂದ ಇಪ್ಪತ್ತೆರಡು ರಿಟೇಲಲ್ಲಿ, ಹಾಗೆ ಇಪ್ಪತ್ತರಿಂದ ಇಪ್ಪತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಆಗುತ್ತೆ. ಸ್ವೀಟ್ ಪೊಟೊಟೊ ಅಥವಾ ಗೆಣಸು ಐವತ್ತೆಂಟು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಅರವತ್ತೇಳರಿಂದ ಎಪ್ಪತ್ನಾಲ್ಕು ರಿಟೇಲಲ್ಲಿ, ಹಾಗೆ ಎಪ್ಪತ್ತರಿಂದ ತೊಂಬತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ಇಲ್ಲಿವರೆಗೂ ಕರ್ನಾಟಕ ವಿವಿಧ ಪ್ರದೇಶಗಳಲ್ಲಿನ ತರಕಾರಿಗಳ ಬೆಲೆಗಳು ಏನಿದೆ ಅಂತ ತಿಳ್ಕೊಂಡ್ವಿ. ಬನ್ನಿ ಈಗ ವಿವಿಧ ಹಣ್ಣುಗಳ ಬೆಲೆ ಏನಿದೆ ಅಂತ ನೋಡೋಣ. ಮೊದಲಿಗೆ ಸ್ನೇಹಿತರೆ, ಆ್ಯಪಲ್ ವಾಷಿಂಗ್ಟನ್ ಅಥವಾ ವಾಷಿಂಗ್ಟನ್ನ ಸೇಬು ನೂರ ನಲವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನೂರ ಅರವತ್ತೊಂದರಿಂದ ನೂರ ಎಪ್ಪತ್ತೆಂಟು ರಿಟೇಲಲ್ಲಿ, ಹಾಗೆ ನೂರ ಅರವತ್ತೆಂಟರಿಂದ ಇನ್ನೂರ ಮೂವತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಆ್ಯಪಲ್ ಸಿಮ್ಲಾ ಅಥವಾ ಸಿಮ್ಲಾದ ಸೇಬು ನೂರ ಐದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನೂರ ಇಪ್ಪತ್ತೊಂದರಿಂದ ನೂರ ಮೂವತ್ತ್ಮೂರು ರಿಟೇಲಲ್ಲಿ, ಹಾಗೆ ನೂರ ಇಪ್ಪತ್ತಾರರಿಂದ ನೂರ ಎಪ್ಪತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಆಪಲ್ ಗ್ರೀನ್ ಅಥವಾ ಹಸಿರು ಸೇಬು ಇನ್ನೂರ ಹತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ಆದರೆ ಇನ್ನೂರ ನಲವತ್ತೆರಡರಿಂದ ಇನ್ನೂರ ಅರವತ್ತೇಳು ರಿಟೇಲಲ್ಲಿ, ಹಾಗೆ ಇನ್ನೂರ ಐವತ್ತೆರಡರಿಂದ ಮುನ್ನೂರ ನಲವತ್ತೇಳು ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಬನಾನಾ ಅಥವಾ ಬಾಳೆಹಣ್ಣು ಐವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಐವತ್ತೆಂಟರಿಂದ ಅರವತ್ತ್ನಾಲ್ಕು ರಿಟೇಲಲ್ಲಿ, ಹಾಗೆ ಅರವತ್ತರಿಂದ ಎಂಬತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಕಸ್ಟರ್ಡ್ ಆಪಲ್ ಐವತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಅರವತ್ತ್ಮೂರರಿಂದ ಎಪ್ಪತ್ತು ರಿಟೇಲಲ್ಲಿ, ಹಾಗೆ ಅರವತ್ತಾರರಿಂದ ತೊಂಬತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಸ್ನೇಹಿತರೆ, ಗ್ರೇಪ್ಸ್ ಬ್ಲ್ಯಾಕ್ ಅಥವಾ ಕಪ್ಪು ದ್ರಾಕ್ಷಿ ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನೂರ ನಾಲ್ಕರಿಂದ ನೂರ ಹದಿನಾಲ್ಕು ರಿಟೇಲಲ್ಲಿ, ಹಾಗೆ ನೂರ ಎಂಟರಿಂದ ನೂರ ನಲವತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಗ್ರೇಪ್ಸ್ ಗ್ರೀನ್ ಅಥವಾ ಹಸಿರು ದ್ರಾಕ್ಷಿ ತೊಂಬತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನೂರ ಒಂಬತ್ತರಿಂದ ನೂರ ಇಪ್ಪತ್ತೊಂದು ರಿಟೇಲಲ್ಲಿ, ಹಾಗೆ ನೂರ ಹದಿನಾಲ್ಕರಿಂದ ನೂರ ಐವತ್ತೇಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ಗುವಾ ಅಥವಾ ಸೀಬೆ ಹಣ್ಣು ಅಥವಾ ಪೇರಲೆ ಹಣ್ಣು ನಲವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಐವತ್ತ್ಮೂರರಿಂದ ಐವತ್ತೆಂಟು ರಿಟೇಲಲ್ಲಿ, ಹಾಗೆ ಐವತ್ತೈದರಿಂದ ಎಪ್ಪತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಜಾಕ್ ಫ್ರೂಟ್ ಅಥವಾ ಹಲಸಿನ ಹಣ್ಣು ಎಪ್ಪತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಎಂಬತ್ತಾರರಿಂದ ತೊಂಬತ್ತೈದು ರೇಟಲ್ಲಿ, ಹಾಗೆ ತೊಂಬತ್ತರಿಂದ ನೂರ ಇಪ್ಪತ್ತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಮ್ಯಾಂಗೋ ಅಥವಾ ಮಾವಿನ ಹಣ್ಣು ತೊಂಬತ್ನಾಲ್ಕು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನೂರ ಎಂಟರಿಂದ ನೂರ ಹತ್ತೊಂಬತ್ತು ರಿಟೇಲಲ್ಲಿ, ಹಾಗೆ ನೂರ ಹದಿಮೂರರಿಂದ ನೂರ ಐವತ್ತೈದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಆರೆಂಜ್ ಅಥವಾ ಕಿತ್ತಳೆ ಹಣ್ಣು ಐವತ್ತ್ಮೂರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಅರವತ್ತೊಂದರಿಂದ ಅರವತ್ತೇಳು ರಿಟೇಲಲ್ಲಿ, ಅರವತ್ತ್ನಾಲ್ಕರಿಂದ ಎಂಬತ್ತೇಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಪಪ್ಪಾಯ ಮೂವತ್ತೊಂದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತಾರರಿಂದ ಮೂವತ್ತೊಂಬತ್ತು ರಿಟೇಲಲ್ಲಿ, ಹಾಗೆ ಮೂವತ್ತೇಳರಿಂದ ಐವತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಪೈನಾಪಲ್ ಅಥವಾ ಅನಾನಸ್ ಮೂವತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತರಿಂದ ನಲವತ್ತ್ನಾಲ್ಕು ರಿಟೇಲಲ್ಲಿ, ಹಾಗೆ ನಲವತ್ತೆರಡರಿಂದ ಐವತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ಪೊಮೊಗ್ರನೇಟ್ ಅಥವಾ ದಾಳಿಂಬೆ ನೂರ ಹದಿನೈದು ರೂಪಾಯಿ ಹೋಲ್ಸೇಲಲ್ಲಿ ಪ್ರತಿ ಕೆ ಜಿ ಆದರೆ ನೂರ ಮೂವತ್ತೆರಡರಿಂದ ನೂರ ನಲವತ್ತಾರು ರಿಟೇಲಲ್ಲಿ, ಹಾಗೆ ನೂರ ಮೂವತ್ತೆಂಟರಿಂದ ನೂರ ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು.
ಸಪೋಟೊ ನಲವತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಐವತ್ತ್ಮೂರರಿಂದ ಐವತ್ತೆಂಟು ರೀಟೇಲಲ್ಲಿ, ಹಾಗೆ ಐವತ್ತೈದರಿಂದ ಎಪ್ಪತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಸ್ನೇಹಿತರೆ, ಸ್ವೀಟ್ ಲೈಮ್ ಅಥವಾ ಮೂಸುಂಬಿ ನಲವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತಾರರಿಂದ ಐವತ್ತೊಂದು ರೀಟೇಲಲ್ಲಿ, ಹಾಗೆ ನಲವತ್ತೆಂಟರಿಂದ ಅರವತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ವಾಟರ್ ಮೆಲೋನ್ ಅಥವಾ ಕಲ್ಲಂಗಡಿ ಹಣ್ಣು ಇಪ್ಪತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು ರೀಟೇಲಲ್ಲಿ, ಹಾಗೆ ಇಪ್ಪತ್ತ್ನಾಲ್ಕರಿಂದ ಮೂವತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ಇಲ್ಲಿವರೆಗೂ ಇಂದಿನ ಕರ್ನಾಟಕದ ವಿವಿಧ ಪ್ರದೇಶಗಳಲ್ಲಿನ ಹಣ್ಣು ಮತ್ತು ತರಕಾರಿಗಳ ಬೆಲೆಗಳನ್ನು ನೋಡಿದ್ವಿ. ಈ ಬೆಲೆ ಬೆಲೆಗಳು ಒಂದು ಕರ್ನಾಟಕದ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ, ಹಾಗೂ ಒಂದು ನಗರದಿಂದ ಮತ್ತೊಂದು ನಗರಕ್ಕೆ, ಹಾಗೂ ಒಂದು ಏರಿಯಾದಿಂದ ಮತ್ತೊಂದು ಏರಿಯಾಕ್ಕೆ ಸ್ವಲ್ಪ ಮಟ್ಟಿನ ವ್ಯತ್ಯಾಸಗಳು ಕಂಡು ಬರಬಹುದು ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಕೇಳುತ್ತಾ, ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳುತ್ತಾ ಇಂದಿನ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು ಸ್ನೇಹಿತರೆ.